ಬೆಂಗಳೂರಿನ ನಾಗರಿಕ ಬಂಧುಗಳೇ, ನಿಮಗೆಲ್ರಿಗೂ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ಒಂದು ವಿಶೇಷವಾದಂಥ ಪ್ರತಿಭಟನೆ ನಡೀತಾ ಇದೆ. ಈ ಪ್ರತಿಭಟನೆಯಲ್ಲಿ ನೀವೆಲ್ಲರೂ ಕೂಡ ಸ್ವಯಂ ಪ್ರೇರಿತವಾಗಿ ಭಾಗವಹಿಸಬೇಕು ಅಂತೇಳಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಯಾಕೆ ಅಂದರೆ Bengaluru development authority B D A ಅಂತೇನಿದೆ, ಇದು ಬೆಂಗಳೂರಿನ ಜನರಿಗೆ ವಸತಿಗಳನ್ನು ಕೊಡುವಂಥದ್ದು. ಆ ವಸತಿ ಪ್ರದೇಶಗಳಲ್ಲಿ ಸಾರ್ವಜನಿಕ ಅನುಕೂಲಕ್ಕೆ ಬೇಕಾದಂಥ ಮಳಿಗೆಗಳನ್ನು, ಸಂಕೀರ್ಣಗಳನ್ನು ಕಟ್ಟೋದು ಅನ್ನುವಂಥ ಒಂದು ಪರಿಕಲ್ಪನೆ ಮೊದಲಿಂದ ಏನು ಬಂದಿದೆ, ಅದನ್ನು ನಾಶ ಮಾಡುವಂಥ ನಿಟ್ಟಿನ ಒಳಗಡೆಯಲ್ಲಿ ತಾನೇ ನಿರ್ಮಾಣ ಮಾಡಿರ್ತಕ್ಕಂಥ ಅತ್ಯಂತ ಪ್ರತಿಷ್ಠಿತ ಪ್ರದೇಶಗಳಲ್ಲಿರ್ತಕ್ಕಂಥ ವಿಪರೀತ ಬೆಲೆ ಬಾಳ್ತಕ್ಕಂಥ ಬಿ ಡಿ ಎ ಕಾಂಪ್ಲೆಕ್ಸ್ಗಳು, ಹತ್ತಾರು ಎಕರೆಗಳ ಕಾಂಪ್ಲೆಕ್ಸ್ಗಳನ್ನು ಇವತ್ತು ಯಾವುದೇ ಲಾಭ ಇಲ್ಲದ ರೀತಿಯಲ್ಲಿ ಖಾಸಗಿಯವರಿಗೆ ವರ್ಗಾವಣೆ ಮಾಡಲಿಕ್ಕೆ, ಒಂದು ರೀತಿಯಲ್ಲಿ ಮಾರಾಟ ಮಾಡಲಿಕ್ಕೆ ಹೊರಟು ಬಿಟ್ಟಿದೆ. ಇದು ಬೆಂಗಳೂರಿನ ಜನರಿಗೆ ಮುಂದಿನ ದಿನಗಳಲ್ಲಿ ಯಾವುದೇ ನಾಗರಿಕ ಸೌಲಭ್ಯಗಳನ್ನು ಪಡ್ಕೊಳ್ಳಿಕ್ಕೆ ಮತ್ತು ಉಳಿಸ್ಕೊಳ್ಳಿಕ್ಕೆ ಅಸಾಧ್ಯ ಅನ್ನುವಂಥ ಒಂದು ಪರಿಸ್ಥಿತಿಯನ್ನು ಅದು ನಿರ್ಮಾಣ ಮಾಡುತ್ತೆ. H S R layout, B D K Koramangala ಲೇ complex, Austin town complex, Indiranagar B D A complex, Sadashivanagar B D A complex, R T Nagar B D A complex, ಹೀಗೆ ಹತ್ತಾರು ಎಕರೆಗಳ ಅತ್ಯಂತ ಬೆಲೆ ಬಾಳತಕ್ಕಂಥ ಭೂಮಿಯನ್ನ ಇವತ್ತು ವಿವಿಧ ರಾಜಕೀಯ ಪಕ್ಷಗಳ ಬೆಂಬಲ ಪಡ್ಕೊಂಡಿರ್ತಕ್ಕಂಥ ಬಿಲ್ಡರ್ಗಳಿಗೆ ಮತ್ತು ಉದ್ಯಮಿಗಳಿಗೆ ಅದನ್ನ ಮಾರಾಟ ಮಾಡಲಿಕ್ಕೆ ಹೊರಟಿದೆ. ಇದು ಭವಿಷ್ಯದಲ್ಲಿ ಸಾರ್ವಜನಿಕ ಆಸ್ತಿ ಸಾರ್ವಜನಿಕರ ಉಪಯೋಗಕ್ಕಾಗಿ ಉಳಿಯೋದಿಲ್ಲ, ಅದು ಖಾಸಗಿಯವರ ಪಾಲಾಗ್ತದೆ. ಬೆಂಗಳೂರನ್ನೇ ಖಾಸಗಿಯವರಿಗೆ ಈ ರೀತಿ ಆಸ್ತಿಗಳನ್ನು ಮಾರಾಟ ಮಾಡುವಂಥ ಕೆಲಸಕ್ಕೆ ಬಿ ಡಿ ಎ ಇಳಿದು ಬಿಟ್ಟಿದೆ. ಇದು ಕೇವಲ ಬಿ ಡಿ ಎ ಮಾರಾಟ ಮಾಡ್ತಿದೆ ಅನ್ನೋದೊಂದು ಪ್ರಶ್ನೆ ಅಲ್ಲ. ಬೆಂಗಳೂರಿಗೆ ಮುಂದೆ ಸಾರ್ವಜನಿಕರಿಗೆ ಸಾರ್ವಜನಿಕ ಸೇವೆಗಳು ಅಂತ ಮಾಡಲಿಕ್ಕೆ ಏನ್ ಜಾಗ ಉಳಿಯುತ್ತೆ ನಮಗೆ ಅನ್ನುವಂಥದ್ದು ಪ್ರಶ್ನೆ. ಆದ್ರಿಂದ ಇವತ್ತು ಅಲ್ಲಿ ವ್ಯಾಪಾರ ಮಾಡ್ತಿರ್ತಕ್ಕಂಥ ವ್ಯಾಪಾರಿಗಳ ಪ್ರಶ್ನೆ ಮಾತ್ರ ಅಲ್ಲ, ಅದು ಇಡೀ ಬೆಂಗಳೂರಿನ ಸಾರ್ವಜನಿಕ ಆಸ್ತಿಗಳನ್ನ ಸಾರ್ವಜನಿಕರಿಗಾಗಿ ಉಳಿಸ್ಕೊಳ್ತಕ್ಕಂಥ ಒಂದು ಮಹತ್ತರವಾದಂಥ ಉದ್ದೇಶದಿಂದ ಹಲವಾರು ಸಂಘ ಸಂಸ್ಥೆಗಳು, ಸಂಘಟನೆಗಳು, ವ್ಯಕ್ತಿಗಳು ಒಂದು ಹೋರಾಟವನ್ನ ಇವತ್ತು ಮಾಡ್ತಾ ಇದ್ದಾರೆ. ಸಿ ಪಿ ಎಂ ಪಕ್ಷ ಈ ಹೋರಾಟವನ್ನು ಬೆಂಬಲಿಸಿ ತಾನು ಪಾಲ್ಗೊಳ್ತಾ ಇದೆ. ತಾವೆಲ್ಲರೂ ಕೂಡ ಇದರಲ್ಲಿ ಪಾಲ್ಗೊಳ್ಳಬೇಕು. ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡಬೇಕು. ಸಾರ್ವಜನಿಕ ಆಸ್ತಿಗಳನ್ನ ಮಾರಾಟ ಮಾಡ್ಲಿಕ್ಕೆಲ್ಲ ನಿಮಗೆ ಅಧಿಕಾರ ಕೊಟ್ಟಿರುವಂಥದ್ದು, ಅದನ್ನು ಉಳಿಸಬೇಕು, ಜನರಿಗಾಗಿ ಉಳಿಸಬೇಕು ಅನ್ನುವಂಥದ್ದು. ನಾಳೆ ಒಂದು ಸರ್ಕಾರಿ ಆಸ್ಪತ್ರೆ ಕಟ್ಟಬೇಕು ಅಂದ್ರೆ ಜಾಗ ಇರಲ್ಲ, ಒಂದು ಸರ್ಕಾರಿ ಸಾರ್ವಜನಿಕ ಸೇವೆಯನ್ನ ಒಂದು ಮ್ಯೂಸಿಯಂ ಕಟ್ಟಬೇಕು ಅಂತಂದ್ರೆ, ಅಥವಾ ಒಂದು ಶೌಚಾಲಯಗಳನ್ನು ಕಟ್ಟಬೇಕು ಅಂತಂದ್ರೆ, ಅಥವಾ ಒಂದು ಸಾರ್ವಜನಿಕ ಉದ್ಯಾನಗಳನ್ನು ನಿರ್ಮಾಣ ಮಾಡಬೇಕು ಅಂತಂದ್ರೆ, ಯಾವುದಕ್ಕೂ ಕೂಡ ಜಾಗ ಇರಲಾರದ ಪರಿಸ್ಥಿತಿ ಒಳಗಡೆಯಲ್ಲಿ ಮಾರಾಟ ಮಾಡುವಂತ ಒಂದು ಪ್ರಕ್ರಿಯೆ ಏನಿದೆ, ಇದು ಅತ್ಯಂತ ಅಪಾಯಕಾರಿಯಾದಂಥ ಪ್ರಕ್ರಿಯೆ. ಈ ಪಿ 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 ಮಾಡೆಲ್ ಅನ್ನುವಂಥದ್ದು, ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅನ್ನುವಂಥ ಒಂದು ಆ, ಚಿನ್ನದ ಕತ್ತಿಯನ್ನ ಎಲ್ಲರ ಕತ್ತಿಗೆ ಇಟ್ಟು ನಾಶ ಮಾಡುವಂಥ ನಿಟ್ಟಿನಲ್ಲಿ ಬಿ ಡಿ ಎ ಕೆಲಸಕ್ಕೆ ಕೈ ಹಾಕಿದೆ. ಇದು ನಾವು ಯಾವ ಅವಕಾಶ ಯಾವ ಕಾರಣಕ್ಕೂ ಅವಕಾಶ ಕೊಡಬಾರದು. ಈ ಸ್ವತ್ತುಗಳನ್ನು ಉಳಿಸ್ಕೋಬೇಕು. ಬೆಂಗಳೂರಿನ ಭವಿಷ್ಯದ ದೃಷ್ಟಿಯಿಂದ ಸಾರ್ವಜನಿಕ ಸ್ವತ್ತುಗಳು ಉಳಿಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ನಡೀತಾ ಇರತಕ್ಕಂಥ ಈ ಹೋರಾಟದಲ್ಲಿ ಸಿ ಪಿ ಎಂ ಪಕ್ಷವಾಗಿ ನಾವು ಭಾಗವಹಿಸ್ತಾ ಇದ್ದೇವೆ. ತಾವು ಕೂಡ ಇದಕ್ಕೆ ಕೈ ಜೋಡಿಸ್ರಿ, ಭಾಗವಹಿಸ್ರಿ. ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡುವಂಥ ಕೆಲಸವನ್ನು ಮಾಡಬೇಕು. ಈ ಮಾರಾಟ ಮಾಡ್ತಕ್ಕಂಥ ಪ್ರಕ್ರಿಯೆ ನಿಲ್ಲಿಸಬೇಕು ಅಂತೇಳಿ ನಾವೆಲ್ಲ ಕೇಳಿ ಧ್ವನಿ ಎತ್ತೋಣ. ನೀವು ಭಾಗವಹಿಸಿ, ನಾವು ಭಾಗವಹಿಸ್ತಾ ಇದ್ದೀವಿ.